ಬರಗೂರಿನಲ್ಲಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್. ಬರಗೂರು ಪಟ್ಟಣದಲ್ಲಿ ಸಂತೆ ದಿವಸ ಟ್ರಾಫಿಕ್ ಜಾಮ್, ಸಾರ್ವಜನಿಕರಿಗೆ ತೊಂದರೆ. ದಯವಿಟ್ಟು ಸಂಬಂಧಪಟ್ಟ ಇಲಾಖೆಯವರು ಗಮನ ಹರಿಸಬೇಕು.
ಗಮನ ಹರಿಸಿ. ರೋಡ್ನಲ್ಲಿ ಗಾಡಿ ನಿಲ್ಲಿಸಿ.
ದಾರಿ ದಾರಿ ಮಧ್ಯೆ ಗಾಡಿ ನಿಲ್ಲಿಸಿರುತ್ತಾರೆ. ರೋಡಲ್ಲಿನೇ ಟೂ ವೀಲರ್ಗಳನ್ನು ಪಾರ್ಕಿಂಗ್ ಮಾಡಿದ್ದಾರೆ. ಪಾರ್ಕಿಂಗ್ ಇದಕ್ಕೆ ಏನಾದರೂ ಅನಾಹುತ ಆದಲ್ಲಿ ಹಾಗೂ ನಷ್ಟ ಆದಲ್ಲಿ, ಗಾಡಿಗಳಿಗಾಗಲಿ ಮನುಷ್ಯರಿಗಾಗಲಿ ತೊಂದರೆ ಆದಲ್ಲಿ ಜವಾಬ್ದಾರಿ ಯಾರು?
ಏನಾದ್ರೂ ಅನಾಹುತ ಆದರೆ ಯಾರು ಜವಾಬ್ದಾರ?
ಪಂಚಾಯತಿನವರಾಗಲಿ, ಸಂಬಂಧಪಟ್ಟ ಇಲಾಖೆಯವರಾಗಲಿ ಗಮನ ಹರಿಸ್ಬೇಕು.
ರಕ್ಷಣಾ ಇಲಾಖೆ.
ರಕ್ಷಣಾ ಇಲಾಖೆಯವರು ಸಹ ಇದಕ್ಕೆ ಸಹಕರಿಸಬೇಕು. ಇದು ಬರಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಬರಗೂರು ಗ್ರಾಮದಲ್ಲಿ ನಡೆಯಿರ್ತಕ್ಕಂಥ ಈ ಈ ದಿನದ ರಸ್ತೆಯಲ್ಲಿ ದ್ವಿಚಕ್ರ ವಾಹನಗಳು ಹಾಗೂ ನಾಲ್ಕು ಚಕ್ರದ ವಾಹನಗಳು ಸಮೇತ ರಸ್ತೆಯಲ್ಲೇ ಅಡ್ಡ ಹಾಕಿರುವುದು.
ಬರಗೂರು ಗ್ರಾಮದಲ್ಲಿ ಬರಗೂರು ಗ್ರಾಮದಲ್ಲಿ ವಾಹನ, ದ್ವಿಚಕ್ರ ವಾಹನಗಳಿಂದ ರಸ್ತೆಯಲ್ಲಿ ಅಡ್ಡ ಹಾಕಿ ಸಾರ್ವಜನಿಕ ಪ್ರಯಾಣಿಕರಿಗೆ ತೊಂದರೆ ಅನುಭವಿಸುತ್ತಿದ್ದಾರೆ. ಸಾರ್ವಜನಿಕರಿಗೆ ತೊಂದರೆ ಪಡಿಸುತ್ತಿರುವ ದೃಶ್ಯಗಳು. ಸಾರ್ವಜನಿಕರಿಗೆ ತೊಂದರೆ ಪಡಿಸುತ್ತಿರುವ ದೃಶ್ಯಗಳು.